ನಮ್ಮದೊಂದ್ಸರಿ ಟಿವಿಯಾಗ ಬರಂಗ್ ಮಾಡಿ ಎಲ್ಲೇನು ಏಳು ವರ್ಷ ಫ್ರೀಡಮ್ ಮುಗೀತು.
ಅಜ್ಲಾಪುರ್ ಗ್ರಾಮಸ್ಥರಿಂದ ಗ್ರಾಮ ಪಂಚಾಯತ್ ವತಿಯಿಂದ ಮಾನ್ಯ ಶಾಸಕರಿಗೆ ಸನ್ಮಾನ.
ಒಂದು ಹತ್ತು ನಿಮಿಷ, ಒಂದು ಹತ್ತು. ఏమైంది? ಆಪರೇಷನ್ ಗಿಪರೇಷನ್ చేసుకోలేదా? ಈ ಹುಡುಗಗ ಯಾರು ಹೇಳಿ ಒಂದಿಷ್ಟು ಜಾಸ್ತಿ ಮಾಡಿಸ್ಕೊಡ್ಬೇಕು. ಏನೇನು ಬೇಕು ಸ್ವಾಮಿಗೆ ಹೋಗಿ ಭೇಟಿ.
మనం అది కోల్తో వేస్తుండ్రు ఇక్కడ ఇంటినాలు.
ಐದು ಜನ ಐದು ಜನ ఏం చేస్తా?
అది చేసేసి వేస్తుండ్రు. స్తంభాలు రావు గౌడ నాకు. స్తంభాలు రావు కదా, నరాలు లేవు కదా.
ಫుಡ್ ಇನ್ಸ್ಪೆಕ್ಟರ್ ತಗರ. ಏ ಸಾಬಣ್ಣ, ಈಗ ಹುಡುಗರೇನು ಬರ್ತಾ ಇಲ್ಲ. ಈಗ ಈಗ ಈ ಅಮ್ಮಂದು ಆಧಾರ್ ಕಾರ್ಡು ಅಥವಾ ಈಗೇನು ರೇಷನ್ ಕಾರ್ಡು ನೀನು
ಒಂದು ನಾಲ್ಕೈದು ದಿವಸ ಚಾಲು ಮಾಡಿದ್ರೆ ಸುರಕ್ಷಿತವಾಗಿ ಬೆಳಿತಾರೆ.
ಮ್ಯಾಲೆ ಏನಂತಂದ್ರೆ ಕಳಿಸ್ಯಾರ.
ನಮಸ್ತೆ.
ನಮ್ಮ
ಮೊನ್ನೆ ಮೊನ್ನೆ ಎಲ್ಲರಿಗೂ ಕರೆಸಿ ಹೇಳಿನಿ, ಯಾರಿಗೂ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ. ಮೊನ್ನೆ అందరికి చెప్పిన, ಡಿಸ್ಟರ್ಬ್ చేయకండి చెప్పిన. ನಾಳೆ ಬೇಡ, ನಾ ಈಗ ಹೇಳಕತ್ತೀನಿ. ಆಮೇಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಸಣ್ಣ ಸಂಬ್ರ ವಿಲೇಜಿಗೆ ಬಂದೀನಿ. ಇಲ್ಲಿ ಆರೋ ಪ್ಲಾಂಟ್ಗಳು ರಿಪೇರಿ ಇದೆ, ಮಾಡಿಸಿಲ್ಲ ಅಂತಾರ. ಕುಡಿಯೋಕೆ ನೀರಿನ ಸಮಸ್ಯೆ ಇದೆ. ಹಾಂ, ಸ್ವಲ್ಪ ಅಟೆಂಡ್, ನಾನು ಪಿ ಡಿ ಒಗೆ ಹೇಳಿದ್ದೀನಿ, ಸ್ವಲ್ಪ ಪರ್ಸ್ನಲ್ ಆಗಿ ಅಟೆಂಡ್ ಆಗ್ಬೇಕು ನೋಡಿ. ಓದಲ್ಲೆಲ್ಲ ನೀರಿನ ಸಮಸ್ಯೆ ಬರ್ತಾ ಇದೆ. ನಿಮ್ಮ ಪಿ ಡಿ ಒದವ್ರು ಏನು ಮಾಡ್ತಾರ? ನಾವೆಲ್ಲ ಜಿಲ್ಲಾಧಿಕಾರಿಗಳಿಗೆ ಪತ್ರನೇ ಬರ್ದೀವಿ, ಜಿಲ್ಲಾ ಪಂಚಾಯತ್ ಸಿ ಒಗ ಮುಂದೆ ಏನೇ ಸಮಸ್ಯೆ ಬಂದರೆ ನೀರಿಂದು ನೀವೇ ಜಿಲ್ಲಾ ಪಂಚಾಯತಿದವ್ರ ಜವಾಬ್ದಾರಿ ಅಂತ ಹೇಳ್ಬಿಟ್ಟಿವಿ ನಾವು. ಸಣ್ಣ ಸಂಬ್ರದ ಏನಿದೆ ಸ್ವಲ್ಪ ಅಟೆಂಡ್ ಆಗಿತ್ತು. ಇದು ಮೊದಲಿಗೆ ಸಣ್ಣ ಸಂಬ್ರದ ಆರೋ ಪ್ಲಾಂಟ್ ರಿಪೇರಿ ಮಾಡಿಸಿ.